ಅದು ಎಲ್ಲ ಚಿಕ್ಕ ಚಿಕ್ಕದು ಪುಟ್ಟ ಪುಟ್ಟ ದೀಪ. ಮೂನಲ್ಲಿದೆ ತೋರಿಸು ಅಲ್ಲಿ. ಹಾಯ್ ಹಲೋ ನಮಸ್ಕಾರ, welcome back to Deepa Kiran's channel. So IKEA ಗೆ ಹೋಗಿದ್ವಲ್ಲ, ಆವಾಗ ಏನಾಗ ಒಂದು ಕ್ಲಾಸೆಟ್ ಏನಾದರೂ ತೊಗೊಳ್ಳೋಣ ಅಂತ ಹೋದಾಗ ಇದು ನನಗೆ ತುಂಬ ಇಷ್ಟ ಆಗಿದೆ. ತುಂಬ ದಿನದಿಂದ IKEA ಗೆ ಹೋದಾಗೆಲ್ಲ ಕಣ್ಣು ಅಲ್ಲಿಗೆ ಹೋಗ್ತಾಯಿತ್ತು ಫಸ್ಟ್ ನನಗೆ, ಓಕೆ ತೊಗೋಬೇಕು ತೊಗೋಬೇಕು ಅಂತ. ಇದರಲ್ಲಿ ತುಂಬ ಥರ ವೆರೈಟೀಸ್ ಎಲ್ಲ ಇತ್ತು. ಅಲ್ಲಿ ನಾಬ್ ಎಲ್ಲ ಇತ್ತು ಈ ಥರ ಡ್ರಾವರ್ ಎಳಿಯೋಕ್ಕೆ ಅಂತ. ಬಟ್ ಏನಾಗ ಗೊತ್ತಾಗ್ಬಿಡುತ್ತೆ, ಅದು ಇದ್ದರೆ ಎಳಿಯೋಕ್ಕೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ ಅಂತ ಜಸ್ಟ್ ಈ ಥರ ಪ್ಲೇನಾಗಿರೋ ಥರ ತೊಗೊಂಡಿದ್ದೀವಿ. ತುಂಬಾ ಚೆನ್ನಾಗಿದೆ, ತುಂಬ ಸ್ಪೇಷಿಯಸ್ ಆಗಿದೆ. ಏನಾದರೂ ಆಲ್ಮೋಸ್ಟ್ ಎಲ್ಲ ಡೈಲಿ ವೇರ್ ಕ್ಲಾತ್ಸ್ ಏನೇನಿದೆ ಎಲ್ಲ ಇದರಲ್ಲಿ ಇಟ್ಟಿದ್ದೀನಿ. ಡೈಪರ್ಸು ಅದು ಏನೇನು ಬೇಸಿಕ್ ಏನೇನಿದೆ ಎಲ್ಲದೂ ಅದರಲ್ಲಿ ಇಟ್ಟಿದ್ದೀನಿ. ಫ್ರಾಕ್ಸ್ ಅದೆಲ್ಲ ನಾನು ಹ್ಯಾಂಗರ್ಗೆ ವಾರ್ಡ್ರೋಬಲ್ಲೇ ಅಲ್ಲೇ ಇಟ್ಟಿರೋದು. ಸೊ ಇದು ಮಾತ್ರ ನಂಗೆ ಸಖತ್ ಇಷ್ಟ ಆಯಿತು. ಎಲ್ಲ ಸೇರಿ ಒಂದು ಟೆನ್ ತೌಸಂಡ್ ಆಯಿತು. ಅಮ್ಮ ಹೆಂಗಿದ್ರು ನನಗೆ ಟೆನ್ ತೌಸಂಡ್ ಕೊಟ್ಟಿದ್ರು, ಅಮ್ಮ ಮತ್ತು ಸಿರಿ ಇಬ್ಬರು ಸೇರಿ ಟೆನ್ ತೌಸಂಡ್ ಕೊಟ್ಟಿದ್ರು, ಏನ ಬರ್ಡೇಗೆ ಏನಾದರೂ ತೊಗೊಂಬಿಡು ಅಂತ. ಸೊ ಅದಕ್ಕೆ ಅದೇ ಹತ್ತು ಸಾವಿರ ಇತ್ತಲ್ಲ ಅಂದ್ಬಿಟ್ಟು ಹೆಂಗಿದ್ರು ಕರೆಕ್ಟ್ ಇದು ಹತ್ತು ಸಾವಿರಕ್ಕೆ ಆಗುತ್ತೆ ಅಂದ್ಬಿಟ್ಟು ಇದನ್ನು ತೊಗೊಂಡಿದ್ದೀನಿ ಅವ್ರು ಕೊಟ್ಟಿದ್ದ ದುಡ್ಡಿಂದ. ನಂಗಂತೂ ಸಖತ್ ಇಷ್ಟ ಆಯಿತು. ಸೊ ಅದಕ್ಕೆ ಫಸ್ಟ್ ತೊಗೊಂಬಂದಿದ ತಕ್ಷಣ ಎಲ್ಲ ಫಸ್ಟ್ ಕ್ಲೀನ್ ಮಾಡ್ತಾಯಿದ್ದೀನಿ. ಇಯಾನ ಅಂತೂ ಫುಲ್ ಕ್ಯೂರಿಯಸಿಂದ ನೋಡ್ತಿದ್ದಾಳೆ ಏನು ಏನು ಅಂತ. ನನಗೆ ಏನಂದರೆ ಅವಳು ನಾನು ಹೆಂಗೆ ಓಪನ್ ಮಾಡ್ತೀನಿ ಅದು ನೋಡ್ಕೊಂಡ್ಬಿಡ್ತಾಳೆ ಅಂತ ಟೆನ್ಷನು. ಬಟ್ ಅವಳು ಗೊತ್ತಾಗ್ಬಿಡ್ತು ನಾನು ಓಪನ್ ಮಾಡೋದೆಲ್ಲ ಅಬ್ಸರ್ವ್ ಮಾಡ್ತಾನೆ ಇದ್ಲು. ಓಪನ್ ಕ್ಲೋಸ್ ಅಂದ್ಕೊಂಡು ಮಾಡ್ತಾನೆ. ನಾನು ಏನು ಅನ್ಕೋತೀನಿ ಹಂಗೆ ಆಗ್ಬಿಡುತ್ತೆ ನೋಡಿ. ಅವಳಿಗೆ ಗೊತ್ತಾಗಬಾರ್ದು ಅಂದ್ಕೊಂಡು ಈ ಥರ ತೊಗೊಂಡಿದ್ದು, ಬಟ್ ಅವಳು ನೋಡ್ಕೊಂಬಿಟ್ಲು. ನೋಡೋಣ ಏನಾದರೂ ಅವಳು ಒಬ್ಬಳೇ ಆ ಕಡೆ ಸೈಡ್ ಬಿಡಲ್ಲ, ಮತ್ತೆ ಬಟ್ಟೆ ಫೋಲ್ಡ್ ಎಲ್ಲ ಮಾಡಿ ಇಟ್ಟು ಆದಮೇಲೆ ಎಲ್ಲ ಕಿತ್ತಾಕ್ಬಿಟ್ರೆ ಎಳೆಯೋದು ಗೊತ್ತಾಗ್ಬಿಟ್ರೆ ಆಯಿತು, ಎಲ್ಲ ಕಿತ್ತಾಕ್ಬಿಡ್ತಾಳೆ, ಆಮೇಲೆ ಸಖತ್ ಕೆಲಸ ಇಡ್ತಾಳೆ ಅಂದ್ಬಿಟ್ಟು ಅದೊಂದು ಟೆನ್ಷನ್ ಇದೆ. ಸೊ ಆದರೂ ಅವಳಿಗೆ ಗೊತ್ತಾಗ್ಬಿಡ್ತು, ನಾನು ಎಷ್ಟೇ ಇದು ಮಾಡಿದ್ರು ನೋಡ್ಕೊಂಡಿದ್ದಾಳೆ. ನೋಡೋಣ, ಅವಳು ಒಬ್ಳೇ ಆ ಕಡೆ ಸೈಡ್ ಬಿಡೋದಿಲ್ಲ, ಇಲ್ಲಾಂದರೆ ಬಟ್ಟೆ ಸದ್ಯಕ್ಕಿಲ್ಲ ಪರವಾಗಿಲ್ಲ, ಇವಾಗ ಗೊತ್ತಾಗಿದೆ. ಮತ್ತು ಇದು ಇದರಲ್ಲಿ ತುಂಬಾ ಇತ್ತು. ಇನ್ನೊಂದು ಒಂದು ಥರ್ಟಿ ತೌಸಂಡ್ವರೆಗೂ ಇತ್ತು, ಒಂದು ಚಿಕ್ಕದು ಒಂದಿತ್ತು ಸಿಕ್ಸ್ ತೌಸಂಡ್ಗೆ. ಆಮೇಲೆ ಅದು ನಂಗೆ ಅಷ್ಟೊಂದು ಕ್ವಾಲಿಟಿ ಏನು ಅಷ್ಟೊಂದು ಇಷ್ಟ ಆಗಿಲ್ಲ, ಬಟ್ ಬರೀ ಸಿಕ್ಸ್ ಡ್ರಾವರ್ಸ್ ಅಷ್ಟೇ, ಸಾರಿ ತ್ರೀ ಇದ್ದಿದ್ದು. ಸೊ ನನಗೆ ತೊಗೊಳ್ಳೋದು ತೊಗೊತೀವಿ, ಸ್ವಲ್ಪ ದೊಡ್ಡದಾಗಿರೋದೇ ತೊಗೊಂಬಿಡೋಣ ಅಂತ ಇದನ್ನೇ ತೊಗೊಂಡ್ವಿ. ಇದರಲ್ಲೆಲ್ಲ ಬಟ್ಟೆನೂ ಇಟ್ಕೋಬೋದು, ಆಮೇಲೆ ಮೇಲೆ ಅವಳಿಗೆ ಮಲಗಿಸ್ಬಿಟ್ಟು ಡ್ರೆಸ್ ಚೇಂಜ್ ಮಾಡೋಕ್ಕೂ ಈಸಿ ಆಗುತ್ತೆ ಅಂತ ಅದನ್ನು ತೊಗೊಂಡ್ವಿ. ಆಮೇಲೆ ಅವಳದು ಹಳೆ ವಾರ್ಡ್ರೋಬಲ್ಲಿ ಏನೇನು ಇಟ್ಟಿದೆ ಎಲ್ಲ ಬಟ್ಟೆ ತೊಗೊಂಬಂದಿದ್ದೀನಿ. ಇದರಲ್ಲಿ ಫೋಲ್ಡ್ ಮಾಡಿಡೋಣ ಅಂತ ನೋಡಿದ್ರೆ ಅರ್ಧಕ್ಕರ್ಧ ಅವಳದು ಬಟ್ಟೆ ಆಗೋದೇ ಇಲ್ಲ, ಅಷ್ಟು ಚಿಕ್ಕದಾಗ್ತಾ ಇದೆ.
Deepa
ಹಾಂ
Deepa
ಮಮ್ಮಗೆ ದೀಪ ಅಂತ ಕರಿತೀಯ? ಮಮ್ಮಗೆ ಒಂದು ಚಿಕ್ಕದಾಗುತ್ತೆ ಅದು ಎಲ್ಲ ಚಿಕ್ಕ ಚಿಕ್ಕದು ಪುಟ್ಟ ಪುಟ್ಟ
Deepa
Deepa Deepa ಸೊ ಎಷ್ಟು ಬೇಜಾರಾಗ್ತಿತ್ತಂದರೆ, ಕೆಲವೊಂದು ಡ್ರೆಸ್ ಇದ್ದಾವೆ, ತುಂಬಾ ಚೆನ್ನಾಗಿದೆ ನೋಡೋಕೆ, ಹೊಸ ಥರನೇ ಇದೆ, ಒಂದೇ ಸರಿ ಹಾಕಿರೋದಷ್ಟೇ. ಅದೆಲ್ಲ ಆಗೋದೇ ಇಲ್ಲ ಇವಾಗ ಅವಳಿಗೆ. ಜೀನ್ಸ್, ಅದು ಶಾರ್ಟ್ಸ್ ಮತ್ತು ಸ್ಕರ್ಟ್ಸ್, ಎಷ್ಟೊಂದು ಥರ ಚೆನ್ನಾಗಿರೋ ಡ್ರೆಸ್ ಎಲ್ಲ ಒಂದೊಂದೇ ಒಂದೇ ಸರಿನೇ ಹಾಕಿರೋದು ಅಷ್ಟೇ, ಇನ್ನು ಯಾವುದು ಆಗ್ತಾಯಿಲ್ಲಲ್ಲ, ಅದೊಂದು ಬೇಜಾರಿತ್ತು. ಬಟ್ ಆದರೂ ಚೆನ್ನಾಗಿರೋದನ್ನೆಲ್ಲ ಎತ್ತಿ ಒಂದು ಸೈಡ್ಗೆ ನೆನಪಿಗಂತ ಇರುತ್ತಲ್ವ, ಇವಳು ಈ ಥರ ಚಿಕ್ಕವಳಿದ್ದಾಗ ಹಾಕೊಂಡಿದ್ದ ಡ್ರೆಸ್ಸು ಅಂತೆಲ್ಲ ಮೆಮೊರೀಸಿಗೆ ಇರಲಿ ಅಂದ್ಬಿಟ್ಟು ಎಲ್ಲ ಡ್ರೆಸ್ನೆಲ್ಲ ನನಗಿಷ್ಟ ಆಗಿರೋ ಡ್ರೆಸ್ನೆಲ್ಲ ಎತ್ತಿ ಎತ್ತಿ ಇಡ್ತಾ ಇದ್ದೀನಿ ಕ್ಯೂಟಾಗಿರೋದನ್ನ. ಮಿಮ್ ಇವಾಗ ಸದ್ಯಕ್ಕೆ ಯಾವುದಾಗುತ್ತೆ ಅದನ್ನೆಲ್ಲ ನೀಟಾಗಿ ಡೈಲಿ ವೇರ್ಸ್ ಒಂದು ಕಡೆ, ಆಚೆ ಹೋಗ್ಬೇಕಾದ್ರೆ ಹಾಕೊಳ್ಳೋದು ಒಂದು ಕಡೆ, ಆ ಥರ ಎಲ್ಲ ನೀಟಾಗಿ ಸೆಗ್ರಿಗೇಟ್ ಮಾಡಿ ಬಟ್ಟೆನೆಲ್ಲ ಎತ್ತಿಟ್ಕೊತಾ ಇದ್ದೀನಿ. ಇದೆಲ್ಲ ಆಗದೆ ಇರೋ ಡ್ರೆಸ್ಸು. ಸೊ ಈ ಥರ ಎಲ್ಲ ಇಟ್ಕೊಂಡಿದ್ದೀನಿ. ಇಯಾನ ಅಂತೂ ಆಟ ಆಡಿ ಆಟ ಆಡಿ ಫುಲ್ ಟಯರ್ಡಾಗಿ ಮಲ್ಕೊಂಡೇ ಬಿಟ್ಲು. ಫುಲ್ ಬಟ್ಟೆ ಹುಚ್ಚಿಡ್ಬಿಟ್ಟಿದ್ದು ಅವಳಿಗೆಲ್ಲ, ಬಟ್ಟೆ ಕಿತ್ತಾಕಿ ಕಿತ್ತಾಕಿ. ಸೊ ಹಂಗೆ ಫುಲ್ ಆಟ ಆಡಿ ಟಯರ್ಡಾಗಿ ಮಲ್ಕೊಂಡ್ಲು. ಸೊ ಫೈನಲಿ ಅವಳದು ವಾರ್ಡ್ರೋಬ್ ಎಲ್ಲ ನೀಟಾಗಿ ಎತ್ತಿಟ್ಕೊಂಡೆ. ಸೊ ಅದಾದಮೇಲೆ ಇಯಾನಾಗೆ ಸ್ಕ್ರ್ಯಾಂಬಲ್ಡ್, ಅದು ಪಾಲಕ್ ಸ್ಕ್ರ್ಯಾಂಬಲ್ಡ್ ಎಗ್ ಮಾಡೋಣ ಅಂತ ಅಂದ್ಕೊಂಡೆ. ಪಾಲಕ್ ಇದೆಯಲ್ಲ ಹೆಂಗಿದ್ರು ಅಂತ. ಸೊ ಅದಕ್ಕೆ ಒಂದು ಎಗ್ ಹಾಕಿದ್ದೀನಿ, ಅದಕ್ಕೆ ಸ್ವಲ್ಪ ಪೆಪ್ಪರ್ ಮತ್ತು ಸಾಲ್ಟ್ ಹಾಕಿ ಸ್ವಲ್ಪ ಮಿಲ್ಕ್ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದು ಬ್ಯಾಟ್ ಬೀಟ್ ಮಾಡಿ ರೆಡಿ ಮಾಡ್ಕೊತೀನಿ. ಅದಾದಮೇಲೆ ಸ್ವಲ್ಪ ಆಯಿಲ್ ಆಯಿಲ್ ಅಥವಾ ತುಪ್ಪ ಬಟರ್ ಏನಾದರೂ ಅದು ಹಾಕ್ಬಿಟ್ಟು ಪಾಲಕ್ನ ಸ್ವಲ್ಪ ಫ್ರೈ ಮಾಡಿ ಇದನ್ನು ಮಿಕ್ಸ್ ಎಗ್ ಬೀಟ್ನ ಮಿಕ್ಸ್ ಮಾಡಿಕೊಂಡ್ರೆ ಪಾಲಕ್ ಸ್ಕ್ರ್ಯಾಂಬಲ್ಡ್ ಎಗ್ ರೆಡಿ ಆಗುತ್ತೆ. ಅವಳಿಗೂ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ ತಿನ್ನೋಕ್ಕೆ ಅಂತ. ಸೊ ಅವಳಿಗೆ ಬೇಗ ರೆಡಿ ಮಾಡ್ತಾಯಿದ್ದೀನಿ. ಅದಾದಮೇಲೆ ನಾನು ಒಂದು ವೀಡಿಯೋ, ನಾನು ಲಾಸ್ಟ್ ವ್ಲಾಗೆಲ್ಲ ಹೇ ಹೇಳಿದ್ದೆ, ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದು delete ಆಗಿಬಿಟ್ಟಿದೆ, ತುಂಬ ಬೇಜಾರಾಯಿತು ಅಂತ. ಸೊ ಅದು ಏನಾಗಿತ್ತಂದರೆ, ಅದು IKEA ಗೆ ಹೋಗ್ಬಿಟ್ಟು ಬಂದಿದ್ವಲ್ಲ ಅತ್ತೆ ಮನೆಗೆಲ್ಲ, ಅದು ಹಬ್ಬದ ದಿನದ್ದು ವ್ಲಾಗ್ ಅದು ಅಪ್ಲೋಡ್ ಆಗಿತ್ತು. ಬಟ್ ಅಪ್ಲೋಡ್ ಆದಾಗಿಂದ ಎರರ್ ಅಂತಲೇ ತೋರಿಸ್ತಾ ಇತ್ತು. ನಾನು ನನ್ನ ಮೊಬೈಲಲ್ಲಿ ಅಷ್ಟೇ ಎರರ್ ಅಂತ ತೋರಿಸ್ತಾ ಇತ್ತು. ಕಿರಣ್ ಮೊಬೈಲ್ ಅಲ್ಲೆಲ್ಲ ನೋಡಿದ್ರೆ ಕರೆಕ್ಟಾಗಿ ವೀಡಿಯೋ ಎಲ್ಲ ಪ್ಲೇ ಆಗ್ತಾಯಿತ್ತು. ಏನಿದೆ ಎರರ್ ಅಂತ ಇದೆಯಲ್ಲ ಅಂದ್ಬಿಟ್ಟು ಅಲ್ಲಿ ಒಂದು ರಿಮೂವ್ ಆಪ್ಷನ್ ಇತ್ತು. ಏನಕ್ಕೆ ಈ ಥರ ತೋರಿಸ್ತಾ ಇದೆ, ಎರಡೆರಡು ವೀಡಿಯೋ ಇತ್ತು, ಒಂದು ಮಾತ್ರ ಪ್ಲೇ ಆಗ್ತಾಯಿತ್ತು, ಒಂದು ಎರರ್ ಇತ್ತು ಅಂದ್ಬಿಟ್ಟು ನಾನು ರಿಮೂವ್ ಮಾಡಿಬಿಟ್ಟೆ. ನೋಡಿದ್ರೆ ವೀಡಿಯೋನೇ delete ಆಗೋಗ್ಬಿಡ್ತು. ಸಖತ್ ಬೇಜಾರಾಗ್ಬಿಡ್ತು, ಎಷ್ಟು ಎಲ್ಲ ಮಾಡಿದ್ದು ಏನಪ್ಪ ಇದು ಒಂದು ಸೆಕೆಂಡ್ಗೆ delete ಆಗೋಗ್ಬಿಡ್ತಲ್ಲ ಅಂತ ತುಂಬ ಬೇಜಾರಾಗೋಯ್ತು. ಕಿರಣ್ಗೆ ಹೇಳೋಕ್ಕೂ ನನಗೆ ಹೆಂಗೆ ಹೇಳೋದು ಗೊತ್ತಾಗ್ತಾ ಇಲ್ಲ. ಕಿರಣ್ ನೋಡು ನಿನ್ನ ಮೊಬೈಲಲ್ಲಿ ಬರ್ತಾ ಇದೆಯಾ ಅಂತಂದರೆ ಅವರು ಇಲ್ಲ ಏನಾಯಿತು ರಿಮೂವ್ ಆಗ್ಬಿಟ್ಟಿದೆಯಲ್ಲ ಅಂದರು. ನಾನು ಹೆಂಗೆ ಏನು ಹೇಳಬೇಕಂತ ಗೊತ್ತಿಲ್ಲ, ಸರಿಯಾಗಿ ಬೈತು, ಏನು ಏನಕ್ಕೆ ರಿಮೂವ್ ಮಾಡಿದೆ ಅಂತ ಆಬ್ವಿಯಸ್ಲಿ ಕೇಳಿ ನನಗೆ ಅನಿಸ್ತು ಏನಕ್ಕೆ ಸ್ಟುಪಿಡ್ ಥರ ನಾನು ರಿಮೂವ್ ಮಾಡಿಬಿಟ್ಟೆ ಅಂತ ಬೇಜಾರಾಗ್ಬಿಡ್ತು. ಆಮೇಲೆ ಅದನ್ನು ಹೆಂಗೆ ರಿಕವರ್ ಮಾಡೋದು ಅಂತೆಲ್ಲ ಸಖತ್ ನೋಡಿದೆ. ಆಮೇಲೆ ಏನು ಕಿರಣ್ ಮಾತ್ರ ಪಾಪ ರಾತ್ರಿ ಒಂದು ಗಂಟೆ ಆದರೂ ಎಷ್ಟು ಹೆಲ್ಪ್ ಮಾಡಿ, ಕಸ್ಟಮರ್ ಕೇರ್ ಎಲ್ಲ ಅವ್ರ ಹತ್ರ ಚಾಟ್ ಮಾಡಿ ಎಲ್ಲ ಮಾಡಿ ನನಗೆ ಫೈನಲಿ ವೀಡಿಯೋ ಬರೋ ಥರ ಮಾಡಿಕೊಟ್ರು. ನಂಗಂತೂ ಲಿಟ್ರಲಿ ಕಣ್ಣಲ್ಲಿ ನೀರೇ ಬಂದ್ಬಿಟ್ಟಿತ್ತು. ಕಿರಣ್ ಅದು ಮಾಡಿಕೊಟ್ಟಿರ್ಲಿಲ್ಲ ಅಂದರೆ ವೀಡಿಯೋ ಹೋಯ್ತು ಅಷ್ಟೇ, forever gone. But thank you so much Kiran, ನಂಗಂತೂ ಸಖತ್ ಖುಷಿ ಆಗ್ಬಿಡ್ತು ವೀಡಿಯೋ ಮತ್ತೆ ಬಂದಿದ ತಕ್ಷಣ. ಅದಕ್ಕೆ ಇನ್ಮೇಲೆ ತುಂಬ ಕೇರ್ಫುಲ್ ಆಗಿರ್ತೀನಿ, ಏನೇ ಆದ್ರೂ ಒಂದು delete ಅಂತ ಮಾತ್ರ ಆಪ್ಷನ್ ರಿಮೂವ್ ಏನೇ ಇದ್ದರೂ ಮಾಡೋಕ್ಕೆ ಹೋಗಲ್ಲ.
ಸೊ ಹಿಂಗಾಯ್ತು ಅದ್ರ ಕತೆ. ಫೈನಲಿ ವಿಡಿಯೋ ಬಂದಿದೆ. ಕಮೆಂಟ್ ಕೂಡ ಮಾಡ್ತಾಯಿದ್ರಿ ವಿಡಿಯೋ ಇದೆಲ್ಲ ಹಾಕ ಅಂತ ಎಲ್ಲ. ಸೊ ಯಾ ಅದೊಂದು ಖುಷಿ ಆಯಿತು, ಬೇಜಾರಾಗಿತ್ತು. ಆಮೇಲೆ ಬಂದ ತಕ್ಷಣ ಕಳ್ಕೊಂಡಿದ್ದು ಮತ್ತೆ ಬಂದರೆ ಎಷ್ಟು ಖುಷಿ ಆಗುತ್ತಲ್ವ. ಸೊ ಅದೊಂದು ಸಖತ್ ಖುಷಿ ಆಯಿತು. ಅದಾದಮೇಲೆ ಇವತ್ತು ನಮ್ಮ ಅಪಾರ್ಟ್ಮೆಂಟಲ್ಲಿ ಶ್ರೀರಾಮದು ಅಯೋಧ್ಯದೆಲ್ಲ ಪೂಜೆ ಎಲ್ಲ ಇದೆಯಲ್ಲ, ಸೊ ಅದಕ್ಕೆ ನಮ್ಮ ಅಪಾರ್ಟ್ಮೆಂಟಲ್ಲೆಲ್ಲ ಕೂಡ ಮಾಡ್ತಾಯಿದ್ದೀವಿ. ಸೊ ಅದಕ್ಕೆ ಆಚೆ ಹೋಗಿದ್ವಿ ಹಂಗೆ, ಸ್ವಲ್ಪ ಕೆಲಸ ಇತ್ತು ಅಂತ. ಹಂಗೆ ಬರಬೇಕಾದ್ರೆ ಕಿರಣ್ ಫ್ಲ್ಯಾಗ್ ತೊಗೊಳ್ತೀನಿ ನಾನು ಅಂತ ಹೇಳಿ ತೊಗೊಂಡ್ರು. ಹಂಗೆ ಬರಬೇಕಾದ್ರೆ ವೆಲ್ ಎಳ್ನೀರು ಕುಡ್ಕೊಂಡು ಹಂಗೆ ಮನೆಗೆ ಬಂದ್ವಿ. ಕಿರಣ್ ಪ್ಯಾಂಟ್ ನೋಡಿ ವೈಟ್ ಕಲರ್ ಏನಾದರೂ ತೊಗೊಂಡ್ರೆ ಯಾವಾಗಲೂ ಹಿಂಗೆ ಪರಿಸ್ಥಿತಿ. ಆ್ಯಕ್ಚುಲಿ ಏನಕ್ಕೆ ಅದಂಗೆ ಆಯಿತು ಅಂದರೆ, ನಮ್ಮ ಕಾರಿಂದ ಇಳಿದ ತಕ್ಷಣ ಹಿಂದೆ ಡಿಕ್ಕಿ ಓಪನ್ ಮಾಡಿ ಎಲ್ಲ ನೋಡಿದ್ದಾರೆ. ಅದು ಮುಂದೆನೇ ಆ್ಯಕ್ಚುಲಿ ಏನಾಗಿತ್ತು ಅಂದರೆ ಮುಂದೆ ಅದೆಲ್ಲ ಕಟ್ ಮಾಡಿ ಪುಡಿ ಪುಡಿ ಆಗಿಲ್ಲ ಬಿದ್ದು ಆ ಥರ ಇತ್ತು. ನೋಡಿದ ತಕ್ಷಣ ಶಾಕ್ ಆಗಿಬಿಡ್ತಿದ್ದೇನು ಇಲಿ ಬಂದ್ಬಿಟ್ಟಿದ್ಯಾ ಕಾರಲ್ಲಿ ಅಂತ. ಆಮೇಲೆ ಕಿರಣ್ ಎಲ್ಲ ಚೆಕ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತಲ್ಲ ಇಲಿ ಬಂದಿರೋದು ಹೆಂಗೆ ಅಂತೆಲ್ಲ. ಹಿಂದೆ ನೋಡಿದ್ರೆ ಅದೆಲ್ಲ ಗಲೀಜು ಮಾಡ್ಬಾಕ್ ಮಾಡಾಕ್ಬಿಟ್ಟಿದೆ, ಮತ್ತು ಎಲ್ಲ ಕಟ್ ಮಾಡಿಬಿಟ್ಟಿದೆ, ನಮ್ಮ ವಯರೆಲ್ಲ ಕಟ್ ಆಗಿಬಿಟ್ಟಿದೆ ಅಂತ ಫುಲ್ ಕಿರಣ್ ಟೆನ್ಷನ್ ಆಗಿ ಹಂಗೆ ಎಲ್ಲ ಕುತ್ಕೊಂಡ್ಬಿಟ್ಟಿದ್ದಾರೆ ಕೆಳಗಡೆ ನೋಡಿ. ಆ ಥರ ಆಗಿದ್ದು ಪ್ಯಾಂಟ್. ಬಟ್ ಬೇಜಾರಾಗೋಯ್ತು ಇಲಿ ಬೇರೆ ಬಂದ್ಬಿಟ್ಟಿದೆ ಅಲ್ಲ ಕಾರಲ್ಲಿ ಅಂತ. ಯಾಕಂದರೆ ಇದಕ್ಕೂ ಮುಂಚೆನೂ ಒಂದು ಒಂದು ಸರಿ ಬಂದಿತ್ತು ಇಲ್ಲಿ, ಆವಾಗ ಫುಲ್ ವಯರೆಲ್ಲ ಕಟ್ ಮಾಡಿ ತುಂಬ ಖರ್ಚಾಗಿ ಎಲ್ಲ ಎಷ್ಟೊಂದು ಪ್ರಾಬ್ಲಮ್ ಆಗ್ಬಿಟ್ಟಿತ್ತು. ಇವಾಗ ಮತ್ತೆ ಹಂಗೆ ಆಯ್ತಲ್ಲ ಅಂತ ಕಿರಣ್ ಕೂಡ ಫುಲ್ ಬೇಜಾರಾಗ್ಬಿಟ್ಟಿದ್ರು. ಸೊ ಅದಕ್ಕೆ ನೋಡ್ಕೊಂಬರೋಣ ಅಂತ ಹೋದರೆ, ಬಟ್ ಅದು ಬೇಡ ಬಿಡು, ನಾವು ಆಫೀಸಲ್ಲೇ ಎಲ್ಲಾದರೂ ಅಲ್ಲಿ ಕೊಡ್ತೀನಿ, ಚ ಮೆಶ್ ಹಾಕ್ಸ್ಬಿಡೋಣ ಇಲ್ಲಿ ಬರ್ದೇ ಇರೋ ಥರ ಅಂದ್ಬಿಟ್ಟು ಮೆಶ್ ಹಾಕ್ಸ್ತೀನಿ ಅಂತ ಹೇಳಿದ್ದಾರೆ. ಸೊ ಇವಾಗ ಅದೇ ಫ ಆಫೀಸಲ್ಲೇ ಹಾಕ್ಸ್ಕೊಂಬಂದಿದ್ದಾರೆ. ನೆಕ್ಸ್ಟ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾವ ಥರ ಹಾಕ್ಸ್ಕೊಂಬಂದಿದ್ದಾರೆ ಅಂತ. ಇಲ್ಲಿ ಮಾತ್ರ ಹೋಗ್ಬಾರ್ದಪ್ಪ ಕಾರಲ್ಲಿ, ಎಷ್ಟು ಕಷ್ಟ ಆಗ್ಬಿಡುತ್ತೆ ಅಂದರೆ ಎಲ್ಲ ಇರೋ ಬರೋದೆಲ್ಲ ವಯರ್ ಕಟ್ ಮಾಡಿಬಿಡುತ್ತೆ, ಮತ್ತು ಫುಲ್ ಗಲೀಜು ಮಾಡಾಕ್ಬಿಡುತ್ತೆ ಕಾರ್ನ ಎಲ್ಲ. ಸೊ ಆಚೆ ಎಲ್ಲ ಹೋಗ್ಬಿಟ್ಟು ಬಂದಾದಮೇಲೆ ಸ್ವಲ್ಪ ಟೆರೆಸ್ಗೆ ಹೋಗೋಣ ಅಂತ ನಾನು ಕಿರಣ್ ಇಯಾನ ಹೋಗಿದ್ವಿ. ಇಯಾನ ಈಗ ಸ್ವಲ್ಪ ಆಟ ಆಡೋಕ್ಕಾಗುತ್ತೆ ಅಂತ. ಕಿರಣ್ ಏನೋ ಅಪರೂಪಕ್ಕೊಮ್ಮೆ ಹೋಗೋಣ ವರ್ಕೌಟ್ ಮಾಡ್ತೀನಿ ಅಂತ ಇರ್ತಾರೆ. ಸೊ ಅವ್ರಿಗೆ ಹೇಳಿದ್ದೀನಿ ಸೀರಿಯಸ್ಸಾಗಿ ಮಾಡು ಅಂತ. ಅವರು ಅಂತಾರೆ ಓಕೆ ಸೀರಿಯಸ್ಸಾಗಿ ಮಾಡಬೇಕು ಅಂತ, ಬಟ್ ಆಗೋದಿಲ್ಲ ಕೆಲಸ ಅಲ್ಲ. ಅವರು ಆಫೀಸ್ ಬೆಳಗ್ಗೆ ಹೋದರೆ ರಾತ್ರಿ ಬರ್ತಾರೆ, ಬಂದ ತಕ್ಷಣ ಫುಲ್ ಟಯರ್ಡ್ ಆಗಿಬಿಟ್ಟಿರ್ತಾರೆ. ಬೆಳಗ್ಗೆ ನಿದ್ದೆ ಮಿಸ್ ಆದರೆ ಫುಲ್ ಡೇನೇ ಒಂಥರ ಆಗ್ಬಿಡುತ್ತೆ. ಆದರೂ ಅವರು ಅವಾಗವಾಗ ಟೈಮ್ ಮಾಡ್ಕೊಂಡೆಲ್ಲ ಹೋಗ್ತಾ ಇದ್ದಾರೆ. ಸೊ ನಂದಂತೂ ಮನೇಲೇ ವರ್ಕೌಟ್ ಆಗಿಬಿಡುತ್ತೆ ಏನೋ ಜೊತೆ, ಅವಳು ಹಿಡಿಯೋಕೆ ಓಡಿ ಓಡಿ ಎಲ್ಲ. ಸೊ ಹೋಗಿದ್ವಿ, ಟೆರೆಸ್ ಸಖತ್ತಾಗಿತ್ತು, ಬಾಲ್ ಎಲ್ಲ ತೊಗೊಂಡೋಗಿದ್ವಿ. ಇಯಾನಾಗಂತೂ ಟೆರೆಸ್ಗೆ ಹೋಗ್ಬಿಟ್ರೆ ಫುಲ್ ಖುಷಿ ಆಗ್ಬಿಡ್ತಾಳೆ ಅವಳು.
ಹೈಪರ್ ಆ್ಯಕ್ಟಿವ್ ಆಗಿಬಿಡ್ತಾಳೆ. ಒಂದ್ಸರಿ ನಾನು ನಮ್ಮ ಮನೆ ಎದುರುಗಡೆ ನೇಬರ್ ಇದ್ದಾರಲ್ಲ, ಅವರು ಕರ್ಕೊಂಡು ಹೋಗಿದ್ವಿ. ಅವ್ರು ಹೇಳಿದ್ರು ಬನ್ನಿ ಹೋಗೋಣ ಅಂತ. ಹೋದ್ರೆ ಅವ್ರಿಗೆ ಶಾಕ್ ಆಗ್ಬಿಡ್ತು, ಏನಾದ್ರು ಇನ್ನೊಂದು ಮುಖ ನೋಡ್ದಂಗೆ ಅನ್ನೋ ಥರ ಎಲ್ಲ ಹೇಳ್ತಿದ್ರು, ಈ ಥರ ಇದ್ದಾಳ ಇವು ಅಂತ. ಯಾಕಂದರೆ ಅವ್ರು ಸ್ಟೆಪ್ಸ್ ಕಂಡ್ಬಿಟ್ರೆ ಆಯ್ತು, ಅವಳಿಗೆ ಹತ್ಬೇಕು ಹಂಗೆ ಇಳಿಬೇಕು. ಅದು ಏನು ಸ್ಪೀಡಾಗಿ ಹೋಗ್ತಾಳಂದರೆ ಒಬ್ಳೇ ಹೋಗ್ತಾಳೆ, ನಾವಿಲ್ಲ ಅಂದ್ರೆ ಹಂಗೆ ಓಡ್ತಾ ಇರ್ತಾಳೆ. ಸೊ ಹಂಗೆ ಕತೆ. ಸೊ ಟೆರೆಸ್ ಮೇಲೆ ಹೋಗಿದಾಗ ಅಲ್ಲಿ ಗಾಳಿಪಟ ಬೇರೆ ಆರಿಸ್ತಿದ್ರು. ಅವಳು ಕೈಟ್ ಕೈಟ್ ಅಂದ್ರೆ ಫುಲ್ ಇಷ್ಟ. ಸೊ ಅದಕ್ಕೆ ಅವಳು ಫುಲ್ ಎಂಜಾಯ್ ಮಾಡ್ತಾಯಿದ್ಲು.
ಈಗ ಕೈಟ್ ನೋಡಲ್ಲಿ, ಎಲ್ಲಿದೆ ಕೈಟ್?
ಸೊ ಅರ್ಧ ಗಂಟೆ ಮೇಲೆ ಚೆನ್ನಾಗಿ ಆಟ ಆಡಿ ಇನ್ನು ಕೆಳಗೆ ಹೊರಡ್ತಾ ಇದ್ದೀವಿ. ಸಾಯಂಕಾಲ ಪೂಜೆ ಮಾಡೋಕ್ಕಿತ್ತು. ಅತ್ತೆ ಹೇಳಿದರು ಐದು ದೀಪ ಹಚ್ಚು ಅಂತ. ದೇವ್ರ ಹತ್ರ ಎರಡು ದೀಪ ಮತ್ತು ಬಾಗ್ಲ ಹತ್ರ ಎರಡು, ತುಳಸಿ ಹತ್ರ ಒಂದು ದೀಪ ಹಚ್ಚು ಅಂತ. ಸೊ ಎಲ್ಲ ಅದೇ ಥರ ಪೂಜೆ ಮಾಡಿದೆ.
ಹೇಳಯ್ಯ, ಜೈ ಶ್ರೀರಾಮ್ ಹೇಳು.
ಈ ಪಟಾಕಿ ಸೌಂಡ್ಗೆ ಏನಾದರೂ ಫುಲ್ ಶಾಕ್ ಆಗಿಬಿಟ್ಟಿದ್ಲು, ಏನು ಇಷ್ಟೊಂದು. ಅವಳು ದೀಪಾವಳಿ ಟೈಮಲ್ಲೂ ಹೆದರ್ಕೊಂಬಿಟ್ಟಿದ್ಲು, ಈ ಸರಿನೂ ಅಷ್ಟೇ. ಅದು ಪಟಾಕಿ ಸೌಂಡ್ ಬಂದ ತಕ್ಷಣ ಎಷ್ಟು ಕ್ಯೂಟಾಗಿ ಓ ಅಂತ ಎಲ್ಲ ಕಿವಿಯೆಲ್ಲ ಮುಚ್ಕೊತಾ ಇದ್ಲು. ಸಖತ್ ಕ್ಯೂಟ್ ಅನಿಸ್ತಾ ಇತ್ತು ನೋಡ್ತಾ ಇದ್ರೆ. ಸೊ ಅದೆಲ್ಲ ಆದಮೇಲೆ ಸಾಯಂಕಾಲ ಸ್ಟಾರ್ಟ್ ಮಾಡಿದ್ದು ಪೂಜೆ. ನೈಟ್ ಆಗೋಗ್ಬಿಡ್ತು ಮುಗಿಯೋಷ್ಟಿಗೆ. ಎಲ್ಲರೂ ಅಪಾರ್ಟ್ಮೆಂಟ್ ಇದ್ದಾರೆ, ಎಲ್ಲರೂ ಕೆಳಗಡೆ. ಪೂಜೆ ಎಲ್ಲ ಚೆನ್ನಾಗಾಯಿತು, ಮಸ್ತಾಗಿ ಅಲ್ಲೇ ಎಲ್ಲ ಪೂಜೆ ಮುಗೀತು. ಆಮೇಲೆ ಪಾನಕ ಪ್ರಸಾದ ಎಲ್ಲ ಇತ್ತು. ಕೋಸಂಬರಿ ಮಾಡಿದರು, ಸ್ವೀಟ್ ಮತ್ತು ಬೆಲ್ಲದ ಪಾನಕ, ಮಜ್ಜಿಗೆ ಎಲ್ಲ ಥರ ಇತ್ತು. ಮತ್ತು ಇದು ರೈಸ್ ಮಾಡಿದರು, ಪಲಾವ್ ಥರ ರೈಸ್ ಬಾತ್ ಸಖತ್ತಾಗಿತ್ತು, ಟೇಸ್ಟಿಯಾಗಿತ್ತು. ನನಗೇನಂದರೆ ಕರೆಕ್ಟ್ ಅಲ್ಲೇ ಕುತ್ಕೊಂಡು ತಿನ್ನೋಕ್ಕಾಗಿಲ್ಲ. ಇಯಾನ ಅವಳು ಎತ್ಕೊಂಡಿದ್ದೆ, ಅವಳು ಎತ್ಕೊಂಡೆ ಎಲ್ಲ. ಇವ್ರಿಗೆ ಆ್ಯಕ್ಚುಲಿ ನಾನು ಇಟ್ಕೊಂಡು ತಿನ್ನೋದು ಸ್ವಲ್ಪ ಕಷ್ಟನೇ. ಅದಕ್ಕೆ ಒಂದು ಒಂದು ಪ್ಲೇಟಲ್ಲೇ ಎತ್ಕೊಂಡು ಮೇಲೆ ಬಂದ್ಬಿಟ್ಟೆ. ಯಾಕಂದರೆ ಕಿರಣ್ ವರ್ಕ್ ಇತ್ತಂತ ಆಫೀಸ್ಗೆ ಹೋಗಿದ್ರು. ಅವ್ರು ಇದ್ದಿದ್ರೆ ಸ್ವಲ್ಪ ಓಕೆ. ಲಲ್ಲಿ ಎಲ್ಲ ಇದ್ದರು, ಲಲ್ಲಿ ಜೊತೆ ಎಲ್ಲ ಹೋಗ್ತಾ ಇದ್ಲು. ಬಟ್ ಅವರು ಎಲ್ಲ ತಿಂತಾ ಇದ್ರಲ್ಲ, ನಾನು ಇವಳು ಎತ್ಕೊಂಡು ಹೋಗೋ ತೊಗೊಂಬಂದೆ. ಅದು ಮಜ್ಜಿಗೆ ಒಂದು ಕೈಯಲ್ಲಿ, ಇದೊಂದು ಕಡೆ ಅವಳ ಕಂಕುಳಲ್ಲಿ ಹಂಗೆ ಕುಣ್ಸ್ಕೊಂಡು ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ಹಂಗೆ ಮೇಲೆ ಬಂದ್ಬಿಟ್ಟೆ.
उधर ही डिलीवरी कर रहे हैं और उधर ही है डिलीवरी, इधर ही है पूरा हमको अभी।
ಮೇಲೆ ಬಂದು ತಿನ್ಕೊಂಡೆ. ಅದಾದಮೇಲೆ ಇದು ಮನೆಗೆ ಒಂದು ಪಾರ್ಸಲ್ ಬಂದಿತ್ತು, ರೆಕಾರ್ಡ್ ಮಾಡ್ಕೊಂಡಿದ್ದೆ ಶೇರ್ ಮಾಡೋಣ ಅಂತ, ಬಟ್ ಅವಾಗ ಆಗಿಲ್ಲ. ಕಿರಣ್ ಬಂದಮೇಲೆ ಮಾಡೋಣ ಅಂದ್ಬಿಟ್ಟು ನೈಟ್ ಅವರು ಆಫೀಸಿಂದ ರಿಟರ್ನ್ ಬಂದರು. ಅದಾದಮೇಲೆ ಅವರೇ ಓಪನ್ ಮಾಡ್ತಾ ಇದ್ದಾರೆ.
ಲೈಟ್ ತರಿಸಿದ್ದೀವಿ, ಅಂದರೆ ಸ್ಟ್ಯಾಂಡ್ ಅದು ಐಕ್ಯದಲ್ಲಿ ನೋಡಿದ್ವಿ. ಐಕ್ಯದಲ್ಲಿ ಎಷ್ಟು ಫೋರ್ ತೌಸಂಡ್ ಇತ್ತಲ್ಲ ಕಿರಣ್, ಫೋರ್ ಫೈವ್ ಎಷ್ಟೋ ಇತ್ತು. ಸೊ ಅದಕ್ಕೆ ಒಂದು ಆನ್ಲೈನ್ ಕಿರಣ್ ತರಿಸಿದ್ದಾರೆ. ಹೇಗಿದೆ ನೋಡಬೇಕು, ಸ್ಟ್ಯಾಂಡ್ ಅನಿಸುತ್ತೆ ಎಲ್ಲ ಕೊಟ್ಟಿದ್ದಾರೆ. ಆ್ಯಂಡ್ ಬಲ್ಬ್ ಕೂಡ ಇದೆ. ಹಾಂ, ಇಲ್ಲಿ ಬಲ್ಬ್ ಇದೆ. ಯಾರೋ ಬಂದರು. ಸೊ ಬ್ರೌನ್ ಶುಗರ್ ಆರ್ಡ್ರ್ ಮಾಡಿದ್ವಿ, ಅದೇ ಬೆಲ್ ಮಾಡಿದ್ದವ್ರೆ. ಆಮೇಲೆ ಕಡಲೆ ಬೀಜ, ಸ್ವಲ್ಪ ಲೆಮನ್, ಹಾಗೆ ಐಸ್ ಕ್ರೀಮ್ ಕೂಡ ಮಾಡಿದ್ದೀವಿ. Ice cream, Magnum ice cream.
So ಅದು ಡೆಲಿವರಿ ಮಾಡಿದ ತಕ್ಷಣ ಅವರೇ ಓಪನ್ ಮಾಡಿಬಿಟ್ಟು ತೋರಿಸ್ತಾರೆ ಎಲ್ಲ, ಈ ಥರ ಚೆನ್ನಾಗಿದೆಯಲ್ಲ ನಾವು ಚೆಕ್ ಮಾಡ್ಕೋಬೇಕು. ಆ ಕಿರಣ್ ನಂಗೆ ಇದು ಆರ್ಡ್ರ್ ಮಾಡೋದು ಹೇಳಿರಲಿಲ್ಲ, ಮಾಡ್ತೀನಿ ಅಂತ ಹೇಳಿದರು. ಬಟ್ ಇವಾಗೇ ಮಾಡಿಬಿಡ್ತೀನಿ ಬಂದ್ಬಿಡುತ್ತೆ ಅಂತ ಗೊತ್ತಿರಲಿಲ್ಲ. ಸಡನ್ನಾಗಿ ಬಂದಲ್ಲ. ಆಮೇಲೆ ಇದು ಏನಂದರೆ ಲೈಟ್ ಸ್ಟ್ಯಾಂಡ್ ಬರುತ್ತಲ್ಲ, ಲೈಟ್ ತುಂಬ ಲ್ಯಾಂಪ್ ತುಂಬಾ ಚೆನ್ನಾಗಿದೆ. ಅವನ್ ನೋಡಿದಾಗೆಲ್ಲ ಟಾಪಲ್ಲಿ ಒಳ್ಳೆಯ ರೇಟಿಂಗ್ಸಲ್ಲಿ ಇದ್ದಿದ್ದಂದರೆ ಇದೆ. ಸೊ ಅದಕ್ಕೆ ಬಲ್ಬ್ ಕೂಡ ಕೊಟ್ಟಿದ್ದಾರೆ, ಅದು ಆರ್ಡ್ರ್ ಮಾಡಿದ್ರು ಬಂದಿತ್ತು. ಸೊ ಅದನ್ನ ಫಿಕ್ಸ್ ಮಾಡ್ತಾ ಇದ್ದಾರೆ. ಫಿಕ್ಸ್ ಮಾಡೋದಕ್ಕೆ ಸರ್ಕಸ್ ಆಗ್ಬಿಡ್ತು, ಯಾಕಂದರೆ ಅವರು ಮಿಸ್ಟೇಕಾಗಿ ಆಲ್ರೆಡಿ ಮುಂಚೆನೇ ಅದು ಸ್ಟ್ಯಾಂಡ್ ಹಾಕ್ಬಿಟ್ರು, ಅದೇ ಪ್ರಾಬ್ಲಮ್ ಆಗ್ಬಿಡ್ತು. ಎಷ್ಟೊತ್ತವರೆಗೂ ಫಿಕ್ಸ್ ಮಾಡಿದ್ರು. ಏನ ಕೂಡ ಮಲ್ಕೊಂಡಿದ್ಲು, ಅದಕ್ಕೆ ಆರಾಮಾಗಿ ಫಿಕ್ಸ್ ಮಾಡೋಕ್ಕಾಗಿತ್ತು. ಇಲ್ಲಾಂದರೆ ಅವಳು ಬಂದು ಇದಕ್ಕಿತ್ತಿ ಅದಕ್ಕಿತ್ತಿ ಒಂದೊಂದು ಐ ಏನು ಮಿಸ್ಸೇ ಆಗ್ಬಿಡ್ತಿತ್ತು, ಐಟಮ್ ಎಲ್ಲ ಹಾಕ್ಬಿಡ್ತಿದ್ಲು, ಆ ಥರ ಎಲ್ಲ ಆಗ್ಬಿಡ್ತಾಯಿತ್ತು. ಬಟ್ ಆದ್ರೂ ಕಿರಣ್ ಅದು ಏನೋ ಗೊತ್ತಿದೆ, ಎಲ್ಲ ಮುಂಚೆನೇ ಎಲ್ಲ ಫಿಕ್ಸ್ ಮಾಡಿದ್ರು. ಸ್ಟ್ಯಾಂಡ್ ಅದು ಲಾಕ್ ಮಾಡೋಕ್ಕಾಗ್ತಿರಲ್ಲ ಮುಂಚೆನೇ ಫಿಕ್ಸ್ ಮಾಡಿದ್ಮೇಲೆ, ಮತ್ತೆ ಎಲ್ಲ ಫಸ್ಟಿಂದ ತೆಗೆದು ಆಮೇಲೆ ಮತ್ತೆ ಹಾಕಿ ಎಲ್ಲ ಮಾಡಿ ಫಿಕ್ಸ್ ಮಾಡೋಷ್ಟಿಗೆ ಸಾಕು ಸಾಕಾಗೋಗ್ಬಿಡ್ತು. ಬಟ್ ಫಿಕ್ಸ್ ಆದ್ಮೇಲೆ ಇದು ನೋಡಿ ಎಷ್ಟು ಚೆನ್ನಾಗಿದೆ ಸ್ಟ್ಯಾಂಡಲ್ಲಿ. ನಾವೇನಾದರೂ ಶೋ ಪೀಸ್ ಏನಾದರೂ ಇಡ್ಬೋದು, ಬುಕ್ಸ್ ಇಡ್ಬೋದು, ಒಂಥರ ಚೆನ್ನಾಗಿರುತ್ತೆ, ಅಲ್ಲಿ ಯೂಟಿಲೈಸ್ ಮಾಡ್ಬೋದು. ಕಾರ್ನರಲ್ಲಿ ಕಾಸಿಯಾಗಿ ಸಖತ್ತಾಗಿರುತ್ತೆ. ಸೊ ನನಗಂತೂ ಸಖತ್ ಇಷ್ಟ ಆಯ್ತಿದು. ಸ್ವಲ್ಪ ಸೌಂಡ್ ಆಯಿತು, ಅದಕ್ಕೇ ಏನ ಎದ್ಬಿಟ್ಲು. ಒಂದು ಸ್ವಲ್ಪ ಸೌಂಡ್ ಆದರೆ ಹಾಲಲ್ಲೇ ಮಲಸ್ಕೊಂಡಿದ್ವಲ್ಲ,
ಪಕ್ಕ ಯಾರೂ ಇಲ್ಲ ಅಂದ್ಬಿಟ್ರೆ ಎದ್ಬಿಡ್ತಾಳೆ. ಬಟ್ ಆಮೇಲೆ ಮತ್ತೆ ತೊಡೆದೆ, ಆಮೇಲೆ ಮಲ್ಕೊಂಡ್ಲು. ಸೊ ಫೈನಲಿ ಎಲ್ಲ ಬಿಚ್ಚಿ ಮತ್ತೆ ಫಸ್ಟಿಂದ ಇಬ್ಬರು ಸೇರಿ ಫಿಕ್ಸ್ ಮಾಡಿದ್ವಿ. ಈ ಕಾರ್ನರ್ಗೆ ಮಾತ್ರ ಸಕ್ಕದಾಗೆ ಕಾಣಿಸ್ತದೆ. ಇಲ್ಲಿ ನಾನು ಫಸ್ಟು ಆರ್ಟಿಫಿಷಿಯಲ್ ಪ್ಲಾಂಟ್ ಇಟ್ಟಿದ್ದೆ, ಆಮೇಲೆ ಅದನ್ನ ತೆಗೆದು ಆ ಕಡೆ ಇನ್ನೊಂದು ಸೈಡ್ಗೆ ಇಟ್ಟು ಇದಿಟ್ಟಿದ್ದು. ಫೈನಲಿ ಸೂಪರಾಗಿ ಕಾಣ್ತಾ ಇದೆ. ಸೊ ಅಷ್ಟೇ ಇವತ್ತಿನ ಒಂದು ವ್ಲಾಗ್ ನಿಮಗೆ ಇಷ್ಟ ಆಯಿತು ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.